ಪಿಡಿ ಸಿಕ್ಕ ನೋಡಿ ಬುದ್ದಾಕ ಬರ್ತೆ, ಯಾರಿಗ್ ಗೊತ್ತ?
ಮತ್ ಬುದ್ಧ ಬೇಕಲ್ಲ.
ಏನ್ ಜೋಕ್ ಮಾರದಿ ಏನಿ?
ಜೋಕುಮಾರಲ್ಲ.
ಹಾ, ಮತ್ತೇನಿ ಏನಿ
ಹಾ ಹಾ.
ನಿನ್ನ ಸಾಬೂನು ಸ್ಲೋನಾ?
ಫುಲ್ ಫಾಸ್ಟ್ ಐತ್ ನಂದ. ಅದ್ರಿಲ್ಲಪ್ಪ ಅಂತಂದ್ರು
ನಾಳೆಗೆ ಕಾಲೇಜಕ್ಕ ರಜಾ ಹಾಕ, ಕೊಗಟೂರ ಜಾತ್ರೆಗೆ ಸೈ ಹಾಕ. ನಾಳೆಗೆ ಕಾಲೇಜಕ್ಕ ರಜಾ ಹಾಕ, ಕೊಗಟೂರ ಜಾತ್ರೆಗೆ ಸೈ ಹಾಕ. ಮಾರಿಗೆ ವೇಲನೆ ಕಟ್ಟಬೇಕ, ಮಾರಿಗೆ ವೇಲನೆ ಕಟ್ಟಬೇಕ, ನನ್ನ ಹೆಸರ ಮ್ಯಾಲ ನೀ ಕುಟ್ಟಬೇಕ.
ಯಪ್ಪ ನಿಂದು ಹವಾ ಇರ್ಬೇಕ, ನಾ ಇಲ್ಲ ನಂಗಿಲ್ಲ. ಆದ್ರ ನಾ ಇದ್ದ ಜಾಗದಾಗ ನಿಂದೇನು ನೋಡಲ್ಲ ಜರ ಪಾತ್ಕೊಂಡು.
ಹುಡುಗಿ
ಏ ಗಿಡ್ಡಿ,
ಏನ್ ಹೇಳ್ತಿಪ್ಪ ನಿಂದ ತಿಂಡಿ
ಗಿಡ್ಡಿ ಅಬಸಲ ಮತ್ತ
ಏ ಗಿಡ್ಡಿ.
ಚಾಲು ಆತಿ ಒಂದ್ ತಂಡ್ಯಾಗ ತಿಂಡಿ. ಈಗ ನಾ ಹಾಡ್ತೀನಿ ಕೇಳು. ಹ್ಮ್, ಬಿಟ್ಟೈತಿ ಬಾಳ ಕೆಟ್ಟ ತಂಡಿ ಹವ, ನೆನಸಾಕ ಹತ್ತೈತಿ ಮಾವನ ಜೀವ. ಅಡ್ವಾನ್ಸ್ ಕೊಟ್ಟಾನ ಮಲಕ ಮಾವ, ಬಿಟ್ಟಾರ ತರ್ತಾನ ಕೊಡ್ಲಿಕ್ಕಾವ. ಬಂತ ಪ್ಯಾಸರ ಫೋನ ಹಚ್ಚಿ ಹೇಳ್ಯಾನ ಡ್ರೈವರ, ಹೋಗುನ ನಡಿ ಬರ ಬರ. ಫೋನ ಹಚ್ಚಿ ಹೇಳ್ಯಾನ ಡ್ರೈವರ, ಹೋಗುನ ನಡಿ ಬರ ಬರ. ಏ ಮಾಮ ಕೇಳ, ಇಲ್ಲಿಂದ್ರ ಇಲ್ಲಿಂದ್ರ ನಿಂದ ಕರ್ರೆ ಕರ್ರೆ ಇಂಥ ತಂಡ್ಯಾಗ ತಿಂಡಿ ಎಬಸ್ಬೇಕಂದ್ರೆ ನನಗ್ ನಿಂದ ಬೇಕು, ನೀನೇ ಎಬಸ್.
ತಿಂಡಿ ಅವಸರಕ್ಕೆ ಬರೋದಿಲ್ಲ ನನಗ. ಎತ್ತ ಹಾದಿ ನನ್ನ ಗೆಳತಿ, ಮುತ್ತ ಕಳೆದಂಗಾಗೈತಿ, ಆಡಿದ ಉಳಿದ ಮ್ಯಾಗ ನೆನಪಿಗೆ ಬರ್ತೈತಿ, ಕಳೆದ ಮಾಡಿದಂಗ ನನ್ನ ನೀ ಮರತಿ.
ಕರ್ರೆ ಕರ್ರೆ ನಿನ್ ತಿಂಡಿದ್ರೆ ಎಬಸ. ಇದೇನು ಹೋರ್ ಸಜ್ಜಿರಿ. ನಾ ಹಾಡ್ತೀನಿ ಕೇಳ ಮಾಮ. ಹಾಕೊಂಡ ಲಂಗಾದವನೆ ಅದು ಹೊಂಟರ ನಿಮ್ಮ ಬೋನಿ, ಸಿಟಿ ಹೊಡೆದ ಕರಿಯತ್ತಿ ಗಿಡ್ಡ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಬೋನಿ, ಸಿಟಿ ಹೊಡೆದ ಕರಿಯತ್ತಿ ಗಿಡ್ಡ ಗಿಣಿ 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 ಗಿಣಿ. ಏ ಹುಡುಗ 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 ನೀ ಅದೇ ಅದೇ ಬುಲ್ಲ ತಿಂಡಿಗಡೆ ತಿಂಡಿಗಡೆ. ಅರೆ ಬಿಟ್ಟಿ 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 ನೀ ಮತ್ತ ಕಡೆ ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೋನೈಸ ಕೊಡಕಿಸ್ತ ನೀ ಮಾಡ್ಕೋ ಬ್ಯಾಡ ಮಿಸ್ಸ, ಈ ಪೀಸ ನಿಂಗ ಫಿಕ್ಸ ಮಾಡಿ ಹೇಳತೇನ ಪ್ರಾಮಿಸ ಮಾಮ.
ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಮಲಿ ಪಾಠ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಮಲಿ ಪಾಠ, ನೋಡಿ ಸಾಕ ತೊಮೈ ಮಾಟ ಹುಡುಗಿ ಹತ್ವತ್ತು ನನ್ನ ಈ ಸಾಟ, ನೋಡಿ ಸಾಕ ತೊಮೈ ಮಾಟ ಹುಡುಗಿ ಹತ್ವತ್ತು ನನ್ನ ಈ ಕಾಟ. ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪನಿ ಬಾಟ, ಏ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪನಿ ಬಾಟ, ನೋಡಿ ಸಾಕಾತೋ ಮೈ ಮಾಟ, ಹುಡುಗಿ ಹತ್ತುವಲ್ದೋ ನನ್ನ ಈ ಕಾಟ, ನೋಡಿ ಸಾಕಾತೋ ಮೈ ಮಾಟ, ಒಟ್ಟ ಹತ್ತಲ್ದೋ ನನ್ನ ಈ ಕಾಟ.
ನೋಡಪ್ಪ ಕಾಕ, ನನಗ ನೀನ್ ಹಾಡು ಬೇಡ, ನನಗ ಮಾಮಂದ ಬೇಕು.
ಚುನುಮರಿ ಅನ್ನು.
ನಿಮ್ಮವ್ ಹೆಣಮರಿ,
ನಿಮ್ಮವ್ ಹೆಣ್ಮರಿ.
ಮಾಮ ಹಾಡತ್ತಾನ ಕೇಳ.
ನಿಮ್ಮವ್ ಹೆಣ ಇತ್ತಂದ್ರ
ತಿಂಡಿತ್ತಂದ್ರ
ಡೊಳ್ಳು ಬಾರಿಸ್ತೀನಿ, ಕುಣಿತೀರೇನ್ರಿ?
ಏ ಆಮ್ಯಾಲ ಏ ಎಬಸ್ ಮಾಮ ನಿಂದ ಐತಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿನ್ನ ಸಾ.
ಇಂಥ ತಂಡ್ಯಾಗ ತಿಂಡಿ ಎಬಸ್ಬೇಕ ನೀ.
ಮಾಸ್ತರ್ ಒಂದು ಮುಗಿ ಮೊದಲು ಡ್ಯಾನ್ಸ್ ಅಂದ್ರೆ ಗೊತ್ತಾಗ.
ಏಯ್ ಮೊದಲ ಹಾಡ, ಆಮೇಲೆ ಡ್ಯಾನ್ಸ್.
ಒಂದು ಡ್ಯಾನ್ಸ್ ಹೊಡೆದ ಹಾಡು.
ಒಲ್ಲೆಂದಿ ನಾನು ಎಬಸ್ತಾನ, ನೀ ಒಲ್ಲೆಂದಿ ನಾ ಎಬಸ್ತೀನಿ.
ತಕ್ಕುಡ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ನೀ ಯಾವ್ರಕೆವ?
ಶಿರೋಳ ಊರಕ್ಕೆಪ್ಪ.
ನಿನ್ ಹೆಸರ?
ಹೆಸರು ಕಾಣ.
ಗಿಡ್ಡಿ
ಏಟ್ ಮಾಡಿ ಪೇಮೆಂಟ್?
ಅದೆಲ್ಲ ಸಸ್ಪೆನ್ಸ್ ಐತಿ,
ಗಿಡ್ಡಿ
ಏಟ್ ಮಾಡಿ ಪೇಮೆಂಟ್?
ಅದೆಲ್ಲ ಹೇಳಂಗಿಲ್ಲ.
ಏಟ್ ಮಾಡಿ ಪೇಮೆಂಟ್?
ಎಟ್ಟು ಮಾಮ, ನನಗೂ ನೆನಪಿಲ್ಲ.
ನಿನಗ ಗೊತ್ತಲ್ಲ ಏಟ್ ಮಾಡ್ಯೋ ತಗೊಂಡಾಕಿ ನಿನಗ ನೆನಪ.
ಏಟ್ ಮಾಡಿ ಪೇಮೆಂಟ್?
ಇನ್ನ ಕೊಟ್ಟಿಲ್ಲ, ಕೊಟ್ಟಾಗ ಹೇಳ್ತೀನಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇಲ್ಲ, ನಮ್ ಕಾಕ ಕೊಡ್ತಾನ.
ಏನ್ ನಾಚಿಗೇಡವ.
ತಕ್ಕುಡ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡಿಗಿ, ನಿಂತಾಳ ಕಡಿ ಬಿಡಿಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಟ್ಟೂರ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡಿಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹೆಣ್ಣ ಬಕೀನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತೀದಿರನ್ನ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ನಿಂತಾಳ ಗಡಿ ಬಿಡಿಗಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
ಅರ್ಶಕ್ತಿ ಅರ್ಶಕ್ತಿ
ಇದೇನು ಮರ್ರೆ ಮಡಿಚಿ ಮಕ್ಕೊಂಡೈತೆ ಅದು,
ಅರ್ಶಕ್ತಿ ಅರ್ಶಕ್ತಿ.
ಲೂಸ್ ಆಗೈತಿ ಬಿಡ ಅದ್ರದ್ದು ತಂಡ್ಯಾಗ.
ಇನ್ನೊಂದ್ ಸ್ವಲ್ಪ ಎತ್ತು.
ಏನ್ ಈ ತಳಕ್ ಕೂತಿ ಕಾಣ್ತೈತೆ ಎಲ್ಲ.
ಎಲ್ಲ ಕಾಣುತ್ತ.
ಅದಕ್ಕ ಎತ್ತಲ್ಲ
ಕಾಲೆತ್ ನೋಡುನು,
ವಲ್ಯಪ್ಪನ. ಏ ಏನ್ ನಿನ್ನವನ್ ಇಂಥ ತಂಡ್ಯಾಗ ಹುಟ್ಟಿದ್ದ ನಿಂದ ಐತಿ ಹಾಡ.
ಕಾಲ ತಲತಲ್ಲ ಮಾಸ್ತರು, ಮಾಸ್ತರ್ ಕಾಲ ತಲತ ನೋಡಲ್ಲ ನಿನಗ.
ಅವನ್ ಮಾತ್ ಕೇಳ್ತೀನಿ, ನಾನು ಮಾತ್ ಕೇಳ್ತೀನಿ.
ಕಾಲೆತ್ ನೋಡುನು.
ವಲ್ಯ ಅಣ್ಣ.
ಎತ್ತ
ಏಯ್ ನಿಂದೈತಿ ಹಾಡು ಚೊಕ್ಮರ್ರ
ಬಿಸಿಕಲ್ ಐತೇನ್ರಿ?
ಏ ಜೋಕುಮಾರ ಜೋಕುಮಾರ ಹೊಗಲ ಮಲ ನನಗ.
ಅಣ್ಣಕಿನ ತಿಂಡಿ ಅಣ್ಣ
ಹಾ ಅಂತ ಗಿಡ್ಡಿನ ಗಿಡ್ಡಿನ ಹೊಡ್ದಕತ್ತೇನೆ ಗಿಡ್ಡಿನ.
ನನಗೆಲ್ಲ ಅನ್
ಏ ಗಿಡ್ಡಿ,
ಏ ಗಿಡ್ಡಿ ಎಷ್ಟು ಮಾಡಿ ರೇಟ?
ಏ ಗಿಡ್ಡಿ.
ಏ ಎಲ್ಲ ಅನ್ಕರ ಗಿಡ್ಡಿ ಅನ್ನ ಬೇಡ, ತಾಪ್ ಆಗತ್ ನನಗ.
ಏಟ್ ಮಾಡಿ ಪೇಮೆಂಟ್?
ನನಗ್ ನೆನಪಿಲ್ಲ ಮರ, ಕೊಟ್ಟದಿಂದ ಹೇಳ್ತೀನಿ ಗಪ್ರ.
ಏಟ್ ಮಾಡಿ ಪೇಮೆಂಟ್?
ಅಲ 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 ಅಲ. ಏಯ್ ನೀ ಹಾಡ್ತೇನೆ ನಾ ಹಾಡ್ಲು.
ಏ ಯಾರು?
ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಹೆಂಗ ಹೆಂಗಾರ ಆಗತೈತೆ ಮನದಾಗ. ಬರ್ತೇನ?
ಬರ್ತಲ್ಲ.
ಎಲ್ಲಿಗತಿ ಕೇಳೋ ಜೋಕ್ಮರ.
ಕಾ ಅಲ್ಲಿ ಬರ್ತಲ್ಲ ಬರ್ತಿಲ್ಲ ಅಂದ್ರೆ ಡೈರೆಕ್ಟ್ ಗಜಮಾನ ನಮ್ಮ.
ನಮ್ ಡೈರೆಕ್ಟ್ ಗಜ್ವಾನೆ.
ಗಜಮ ಯಾಪನ
ಹ್ಮ್
ನಮ್ ಡೈರೆಕ್ಟ್ ಗಜ್ವಾನೆ.
ಈಗ
ನಿಂದ ತಂಡ್ಯಾಗ ಮನಿ ಹೊಲ್ತದ.
ತಂಡ್ಯಾಗ ಅಂದ್ರ ಗಜಮ ಹೆಚ್ಚಾಗೋದು ಈಗ.
ಯವ್ ನಾವ್ ಅಲ್ಲಿ ನಾವ್ ಅಲ್ಲಿ ಅಪ್ಪನ ಸಣ್ಣಕ್ಕೆಂದಿನಿ ಅಪ್ಪನ ಅಂತಕ್ಕೆಲ್ಲ ಹೋಗೋಣ ನೋಡಿ ಜಾಲಿ ಕಂಟ್ಯಾಗ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗತೈತೆ ಮನದಾಗ. ಹೋಗು ನಡಿ ಸಾಲಿ ಸಂಜಾಗ, ಹೋಗು ನಡಿ ಸಾಲಿ ಸಂಜಾಗ.
ನೀನು ಗಣ ತಿಂಡಿ ಅವದಿ ಮತ್ತ ಕುಣಸವನು ನನ್ನ ಹಾಡವನು ನಾನ ಹಾಡಕಿ.
ಹೌದ್ ಮತ್ತ
ಸೊಡ್ಡಡಿ ನೋಡುನು.
ಬೇಡ ಗಪ್ರ, ಆಮೇಲೆ ಹೊಡಿತೀನಿ.
ಇನ್ನೊಂದ್ ಬಡ್ಕೊಂಡ್ ನೋಡುನು.
ನಾ ಬಡ್ಕೊಂಡೇ ಇಲ್ಲ.
ಬಡ್ಕೊಂಡಿಲ್ಲ ಇದೀಗ.
ಸೊಡ್ಡೊಡಿ ಸೊಡ್ಡೊಡಿ ನೋಡುನು.
ನನಗ ನಿಂದ ಬೇಕ ಯಬಸ.
ನಂದ
ನಿನ್ನಗ್ ನೀಗ್ಲಿಕ್ಕ ನಿಮ್ಮೂರನ್ನ ಹೋರಿಗಳನ್ನ ಕರ್ಕೊಂಡ್ ಬಾ.
ಯಾವಾಗಾತ ಯಾದಿ ಮೆಶಾದಿ ನನ್ನದಾಗಿ ಅಂತಿದ್ದಲ್ಲ ಕಾಕಾದಿ.
ಬಾ.
ಯಾವಾಗಾತ ಯಾದಿ ಮೆಶಾದಿ ಹೊತ್ತುಕೊಂಡ ಹೊಂಟಿರಲ್ಲ ಕಾಕಾದಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ್ಡ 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 ಗಾಡಿ ಪಡ್ಡ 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 ಗಾಡಿ ಪಡ್ಡ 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 ಪಡ್ಡ. ದೋಸ್ತ, ಮುಂದೆ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗ್ತೈತೆ ದಡ ದಡ ದಡ, ಮನದಾಗ ಆಗ್ತೈತೆ ದಡ ದಡ ದಡ. ಏ ಮಾಮ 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 ಮಾಮ, ಏ ಮಾವ ಏ ಮಾಮ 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 ಬುಲೆಟ್ ಮಾವ.
ಮುರ್ಕೊಂಡೆ ಮುರ್ಕೊಂಡೆ ಸಾವ್ಕಾರ.
ಅದೇನು ಮುರ್ಯಾಕ ನಿನಗತೆ ಬಾಳಿಕಾಯಿ ತಿಳ್ಕೊಂಡೇನು
ಹತ್ತ ಬಾರ ಬಂಡ್ಯಾಗ ಕಿಟಕಿ ನೋಡಬೇಡ ಕಿಟಕ್ಯಾಗ, ಹತ್ತ ಬಾರ ಬಂಡ್ಯಾಗ ಕಿಟಕಿ ನೋಡಬೇಡ ಕಿಟಕ್ಯಾಗ.
ನನ್ನ ನೋಡಿ ನಗದಿ ಬಾಗಿಲದಾಗ ನನ್ನ ನೋಡಿ ಮನೆಗೆ ಬಂದ ಮುನ್ನಿನಾಗ ನಿಂತ ಚಿತ್ತ. ಅತ್ತ ಬಾರ ಬಂದಾಗ ಕಿಟಕಿ ನೋಡಬೇಡ ಕಿಟಕ್ಯಾಗ, ಮನೆಯ ಮಂಜರಂಗಿ ಸಿಗುವಲ್ಲಿ ನನ್ನ ಕೈಯಾಗ. ನನ್ನ ನೋಡಿ ನಗದಿ ಬಾಗಿಲದಾಗ ಕತ್ತಲದಾಗ ಹೊಳೆಯುವ ಮುತ್ತ ಮುನ್ನಿನಾಗ ಇಟ್ಟ ನಂತ ನಿನಗಾಗ ನಿಂತ ನನ್ನ ಚಿತ್ತ.
ಮಾಮ? ಹತ್ತೈತಿ ತಂಡಿ ಬಿಚ್ಚೋ ನಿನ್ನ ಗುಂಡಿ, ಭಯಗ ಇಳ್ತೀನ ಉಂಡಿ, ಏನೋ ಚೆನ್ನ ನಿನ್ನ ತಿಂಡಿ. ಹತ್ತೆ.
ಐತಿ ತಂಡಿ ಬಿಟ್ಟು ನಿನ್ನ ಗುಂಡಿ ಒಳಗ ಇಡತಿನ ಉಂಡಿ. ಏನ ಹುಡುಗ ನಿನ್ನ ತಿಂಡಿ,
ಮಾಡಿದ್ದ ಮರತಾಳ ಹಳ್ಳಿ ಜಾತ್ರೆಗೆ ಬಂತಾಳ, ಮಾಡಿದ್ದ ಮರತಾಳ ಹಳ್ಳಿ ಜಾತ್ರೆಗೆ ಬಂತಾಳ, ಹೊಟ್ಟಿ ಬುರ್ಸದಾಳ ಬಗಲಾಗ ಗುಸಂದು ತಂದಾಳ, ಹೊಟ್ಟಿ ಬುರ್ಸದಾಳ ಬಗಲಾಗ ಗುಸಂದು ತಂದಾಳ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಕಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಕಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ ಮಾಡಿಸಾಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ ಮಾಡಿಸಾಳ ನಂಗ ಮಾಟ.
ನಿನ್ನ ತಿಂಡಿ ನನ್ನ ಕೂಡ ಕುಣ್ಯಾಕರ ಬಿಡೋ ಕುರ್ಸಾಲೆ.
ಯಾಕ
ಶೆಡ್ಗ್ ಬಾ,
ಯಾಕ
ಶೆಡ್ಗ್ ಬಾ.
ಗಜಮಾ ಗಜಮಾಕ
ಎದಕ್ಕ ಯಾಕ ಗಜಮ ಹಳೆ ನಮ್ ಕಡೆ ಏನಾದ್ರು ಓನ್ಲಿ ಗುಜರಿಂಗ್ ಅಟ್ಟ.
ಓಕೆ, thank you. ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಹೌದು ಬಿಡ್, ನೀವು ನೀವೇ
ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬ್ಯಾಡ್ರಿ.
ಬಿಸುಕಲ್ಲ ಐತೇನ್ರಿ?
ಏಯ್
ಇನ್ನೊಂದ್ ಸ್ವಲ್ಪ.
ಎತ್ತತನಲ್ಲ ಹಗಲ ಮುಳ ಮಾಸ್ತರ್
ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಮಾಮ ನೋಡೋಟಿ ಬಿರುಸಿಲ್ಲ ಮಾರಿ.
ಅಲ್ಲಿ ನೋಡ ಮಾಮ, ಅಲ್ಲಿ ನೋಡ, ಈ ಕಡೆ ನೋಡ್ಬಾರ್ದು.
ಏ ನಿಂದ ಯವಸ ನಿಂದ ಯವಸ ಮತ್
ಮತ್ತೆ ಯಾವಸ ಯಾವಸ ಮತ್ತ ಆಗ ಯಾವಸ ನೋಡಿ ಯಾವಸ.
ಸಾಕ್ ಬಿಡು, ಬರ್ತೀನಿ.
ಹಾ
ಹಾಯ್ ವ್ಯಕ್ತಿ
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ಗಿಲ್ಲಿತು ಗಿಲ್ಲಿತು.
ಅವನಕ್ಕೆ ಬಿರುಸದಿ ನೋಡಿ. ಒಂದ ಕೈ ಮಣಸಾಕತ್ತಾನ ಹಾಕಿ. ಆ ಇನ್ನೇನ್ ಬೀಳೇನು, ಇನ್ನೇನ್ ಹಾಯ್ಲೇನ ಅವಂಗ? ಯಪ್ಪ ಇದ ಸಾಕು, ಬೇಡ. ಏಯ್ ಎಲ್ಲಿ ಹಾದಿದೇನು? ಹೊಡಿತ್ರಿ ಓ ನನ್ನ ಕೂಡ ಹೊಡಿತು.
ಮುರಿತ್ರೋ ಯಪ್ಪ ನನ್ನ ಗುಣಿ ಮುರಿತ.
ಲೇ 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 ದಿಕ್ಕೇಡಿ ಹಳಿ ದಿಕ್ಕೇಡಿ. ಅಲ್ಲ ಎದುರಿಗೆ ಬರೋ ಈ ಶಿರೋಳ ಬಾಲೆ ಕಾಣಂಗಿಲ್ಲ ನಿನ್ ಕಣ್ಣಿಗೆ? ಹಾ ಏ ತಡ್ಕೊ ಮೈಕ್ ಸಿಕ್ಕದ ಗುಮಾಕಣಿ ತೆಂಚೋಕ್ ಮರ ನಂದಿನ ಐತಿ.
ಅಲ್ಲ ಹುಡುಗಿ
ಇದೊಳ್ಳೆ ಗಂಟು ಬಿತ್ತೇವು ನನಗ.
ಮತ್ತ ಮತ್ತ ಬಾಳ ಬಾಳಾಟ ಗುಮ್ತಾವ ಅಂತ ಹೇಳ್ತಿ, ಏನೋ ಮಾತಾಡ್ಕೊಡುವ ಅಲ್ಲಿ.
ಏಯ್ ತಪ್ಪ್ರ ತಡಿಯೋ, ನಂದೈತಿ ನಂದ ಅದೇನ್ ನೀ ಹೊಯ್ಕೊಳಕ್ಕೆ ನಂದ ಐತ್ ಕಪ್ಪಷ್ಟ. ಹಂಗ ರಂಪಾಪುರ ಮಾಡದ ಆನೆ ಬಂದಂಗ ಧಕ್ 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 ಅಂತ ಮೈ ಮೇಲೆ ಬರ್ತೀಯಲ್ಲ ಹೋಗ್ ಜೋಕ್ ಮರ್ರ ಹಳಿ ಜೋಕ್ ಮರ್ರ. ಈಗ ಹೊಯ್ಕೋ,
ಅಲ್ಲ ಹುಡುಗಿ, ನೀನ ಬಂದ್ ನನಗ ದಡಲತ್ತ ಆದ ನನಗ ಮಾತಾಡ್ತಿದ್ರ ನೋಡ್ ಹುಡುಗಿ, ನನ್ನ ತೊಣ್ಣದ ಲಾಡಿ ಲೂಸ್ ಮಾಡಿ ಜಿಗತಾ ಜಿಗತ್ನಿ ಅಂದ್ರ ಹಿಂದಾಸೆ ಆಟ ಬೇರೆ ಆಗಿತ್ತು ನೋಡು.
ನನಗ್ ನೀರ್ ನಿನ್ ನೀರ ತಿಳ್ದೈತಿ ನನಗ.
ಅಯ್ಯೋ ಅಯ್ಯೋ ನನ್ನ ಶಿವರ, ನಾ ಯಾರಂತ ತಿಳಿದೇವು ಜೋಕುಮಾರ?
ನೀರ್ ತಿಳಿಯೋದಲ್ಲ.
ಈ ಊರ್ ಎಮ್ ಎಲ್ ಎ ಅದನಲ್ಲ, ಎಮ್ ಎಲ್ ಎ ಗೊತ್ತರ ಐತಲ್ಲ ಬೇಬರ್ಸಿ. ಈ ಊರ್ ಎಮ್ ಎಲ್ ಎ ಕೈ ಕೈ ಅದಕ್ಕಿಂತ ಕೆಲಸ ಮಾಡ್ತಾನಲ್ಲ ಯಾರ್?
ಗೊತ್ತದ ಹೇಳ. ಅಲ್ಲ ಹುಡುಗಿ,
ಅಬಾ ಬಾ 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 ಬಾ. ನಾ ಒಳಗ್ ಹೊಕ್ಕಿನೇ, ಇವ ನನ್ನ ಮಾತಾಡಕ್ ಬಿಡುವಲ್ಲ.
ಮತ್ ಮಾತಾಡಕ್ ಬಿಟ್ರೆ ನೀ ಸಣ್ಣ ಬಿಡುವಲ್ಲ, ಹೆಂಗ್ ಮಾಡುದು ನಿನಗ?
ಹೇಳ ನಾ ಏನಂದ ಮುಗಿ ಮಟ ನೀ ಗಪ್ಪ ಬೂಚ್ ಹೊಡ್ಕೊಂಡ್ ನಿಂದಕ್ಕ ಬಾಯಿಗಿಪ್ಪ ಬಾಯಿಗೆ.
ಮಾತಾಡ ಮಾತಾಡ. ಹ್ಮ್.
ಏಯ್ ಅಲ್ಲ, ಎಮ್ ಎಲ್ ಎ ಕೈ ಕೆಳಗೆ ಕೆಲಸ ಮಾಡ್ತಾನಲ್ಲ ಕಾರ್ಕುನ್, ಅವನ ಮಗಳ ಚಂದ್ರಿ ಅಂದ್ರ ನಾನ.
ಅಯ್ಯಯ್ಯ, ನೀ ಎಮ್ ಎಲ್ ಕಾರ್ಕೊಂಡ ಮಗಳ, ನಾ ಊರ್ ಎಮ್ ಎಲ್ ಎ ಮಗಳ ಮಾಡಿಲ್ಲ ನಿನ್ನ.
ಹ್ಮ್
ನಾ ಯಾರಂತ ಗೊತ್ತಿಲ್ಲ ಹುಡುಗಿ.
ಯವ್ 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 ಪಿಚಕ್ ಮಾರ್ರೆ ಅವನ. ಅಲ್ಲ ಅಂತ ಮಹಾನುಭಾವ ಯಾರಪ್ಪ ನೀ ಜೋಕ್ ಮಾರ್ರೆ?
ನಾನ ಹುಡುಗಿ, ನನ್ನ ಹೆಸರು ಚಂದ್ರ ಅಂತ.
ಯಪ್ಪ ಹೆಂಗೈತಪ್ಪ ನಿನ್ನ ಮೈಗೆ?
ಹ್ಮ್, ಆರಾಮಾಯ್ತಲ್ಲ ಹುಡುಗಿ?
ಸುದ್ದ ತಡಿ, ಮತ್ತೇನೈತಿ?
ಹುಡುಗಿ ಬೇಡ, ಇನ್ನೊಂದು ಹುಡುಗಿನ ಹೋಗ್ಬಿಡು.
ಹಾ ಸುಚ್ಚಪ್ಪ ಆಗ್ಯಾನು ಮಾಮ, ಸುಚ್ಚಪ್ಪ ಆಗ್ಯಾನು, ಸುಚ್ಚಪ್ಪ ಆಗ್ಯಾನು ಮಾಮ, ಸುಚ್ಚಪ್ಪ ಆಗ್ಯಾನು, ಸುಚ್ಚಪ್ಪ ಆಗ್ಯಾನು ಮಾಮ, ಸುಚ್ಚಪ್ಪ ಆಗ್ಯಾನು, ಸುಚ್ಚಪ್ಪ ಆಗ್ಯಾನು ಮಾಮ, ಸುಚ್ಚಪ್ಪ ಆಗ್ಯಾನು.
ಸ್ವಿಚ್ ಆಫ್ ಆಗಿಲ್ಲ. ನಿಂದ ಇರೋದ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಮಣ್ಕೊಂಡ
ನಿಂದ ಇರೋದ ಮೂರು ಬಟ್ಟ, ಹುಡುಗಿ ತ್ರಾಸ ಎಟ್ಟ.
ಏನ ಏನದ ಏನದ
ಹೊಚ್ಚಿ ಹೋತಲ್ಲ ಹುಡುಗಿ ನನ್ನ ನೆಟಾನ ಬಟ್ಟ. ಹೊಚ್ಚಿ ಹೋತಲ್ಲ ಹುಡುಗಿ ನಿನ್ನ ನೆಟಾನ ಬಟ್ಟ.
ಅಂದ ಅನಿಸ್ಕೊಂಡ್ ಚಂದ ಗಿಡಾಗ ಮಾಮ.
Okay, thank you.
ಇನ್ನ ಹಾಡ್ತಾನ ಕೇಳು. ನಿಂದಿರೋದು ಒಂದ ಚೋಟ,
ಏನ ಹುಡುಗಿ?
ಅದಕ್ಕಾಗಿ ತ್ರಾಸ ಎಟ್ಟ. ಏ ಮಾಮ, ನಿಂದಿರೋದು ಒಂದ ಚೋಟ,
ರಾತ್ರಿ ಊಟ ಮಾಡಿ ತಿಂತಾರ ಲವಂಗ, ಲವಂಗ ತಿಂದ ಬಳಕ ಮನ್ಷ್ಯಾಗ ಬೇಕ್ ಪಲಂಗ.
ಎಣ್ಣಿ ಮೇಲೆ ಎಣ್ಣಿ ಚುಮ್ಣದೇನೆ ನಿನ್ನ ತಲೆಯಾಗ ನಾ ಮಾಮ ಅದು ಕೊಬ್ಬರಿ ಎಣ್ಣಿ.
ಹುಂಚಿ ಕಾಯಿಲೆ ಮಾಡ್ತಾರ ಚಿಗಳಿ ಮುಖ ನೋಡು ನಿಂದ ಆಗೈತಿ ಕರಿ.
I am big fan of Sunny ಲಿಯೋನಪ್ಪ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು, ಈ ಎರಡು ದಿನ ಮಾಡು.
ಏ ಅಬಾ ನೀ ನೀ ಮಾಸ್ತರ್ ಸೊನ್ನಿ ಮಾಡಿ ಏನ? ಅಲ್ಲ ನಾ ಹೇಳೋತ್ತ ಗಪ್ಪ ಇರ್ಲಲ್ಲ.
ಏನಿಲ್ಲ, ಸೊನ್ನೆ ಮಾಡಿ.
ಓಯ್, ನೀನಂದ್ರೆ ಇಷ್ಟ ನಂಗೆ.
ನನಗ ನನಗಿವ ಅಂದ್ರೆ ಇಷ್ಟ ಇಲ್ಲ, ಯಾಕಂದ್ರ ಈ ಒಂದು ಬಾಳ ದೊಡ್ಡದೈತಿ.
ಹಾ, ಹಂಗೆ ಹೇಳು. ಅಲ್ಲಿ ಅಣ್ಣ ಅಣ್ಣ ಬರ್ತಾನ, ನಾವ್ ಇಷ್ಟ ಹಾಕಣ.
ಯಾರ
ಅಣ್ಣ ಬರ್ತಾನ.
ಮಾಮ ನೋಡೋನು.
ನಿನ್ ನಿಂದು ಮಕ್ಕೊಂಡೈತೇನು?
ಏ, ನಂದ ಇಬ್ರು ಕೂಡ ಇಬ್ರು ಕೂಡ ಮಾಡ್ತೀವ.
ಒಂದ್ ಸಲ ನೋಡಿದ್ರ ಸಾಕ, ನಿನ್ನ ಸೈಜ್ ಮೂವತ್ ನಾಕ.
ಏ ಮಾಮ, ನಾನ್ ನೆಕ್ಸ್ಟ್ ಸೀನಿಗೆ ಬರಲ್ಲ, ನಾ ಹೊಂಟೆ.
I am a big fan of Mia Khalifa, ನೀ ಸೈಡ್ ಸೇರಿಪ.
ಬಾ ಬಾ. ಹಾ,
ಮುಗುದು ನೀನು
ನೋಡಿ ನೋಡಿ, ಯಾಕಂದ್ರೆ ಹೋಗೇ ಬಿಡೋದಿಲ್ಲ.
ಏ ಮಾ ಇನ್ನು ಮಾಮ ಇನ್ನು ಮಾತಾಡ ನೀನು.
ನೀರೋಳ ಮರಿತಿಗರ ಏನೈತಿ ನಿನ್ನ ನಗರ ಜಾಕಿ ಇಟ್ಟುಗೋರ.
ನೋಡ್ ಕಾಕ, ನಿನ್ನ ಮಾಜಿ ಡೌ ಮೇಲೆ ಅಣಿ ಮಾಡಿ ಹೇಳ್ತೀನಿ, ಇಂಥ ತಂಡ್ಯಾಗ ಒಟ್ಟ ಜ್ವಾಕಿರಲ್ಲ ಅದು, ಹೌದಿಲ್ಲ?
ಗಿಂಡಿ ಕನಲ ಅನಸ್ತಾರ ಈ ಟಕ್ಕುಡ ಹುಡುಗೂರ,
ಯಾವ ಯಾವ ಏ ಒಬ್ಬೊಬ್ಬರು ಒಬ್ಬೊಬ್ಬ ಯಾವ ಅಂತೀರ ತಿಂಡಿಗೆ ನಮಗ
ನಿನ್ನ ಗಿಂಡಿಗೆ ಕಲ್ಲ ಬಗೆದಾರ. ನೀರೋಳ ಮರಿತಿಗರ ಏನೈತಿ ನಿನ್ನ ನಗರ ಜಾಕೀಲ ಇಟ್ಟುಗೋರ ಗುಂಡಿ ಕನಲ ಅನತಾರ. ಈ ಟಕ್ಕುಡ ಹುಡುಗೂರ ಗಿಂಡಿಗೆ ಕಲ್ಲ ಬಗೆದಾರ. ಚುಟ್ಟು ಚುಟ್ಟುವಂತ ಐತಿ ನನ್ನ ಜೀವ, ನೀ ಮಾಡತಿ ನನಗ ಮೈಯಾರ. ಹೂವ ಬಳ್ಳಿ ಹಂಗ ಹಬ್ಬಿದಿ ನನಗ ತಲೆಯ ಕೆಡಿಸಿದಿ. ಏ ಚೋರಿ ಚಿತ್ತ ಚೋರಿ ನೀ ನನ್ನ ಬಂಗಾರಿ. ಜಾಕೀಲೆ ಇಟ್ಟುಗೋರ.
ಬಳ್ಳ ಪಳ್ಳ ಎಲ್ಲ ಮುರಿತಾನ್ ಬಿಡು ನಾನು.
ಸತ್ಯನ ಸಾಕು
ಮುರಿದ ಹೋದು.
ಗಿಂಡಿ ಕನಲ ಅನಸ್ತಾರ
ನಿನ್ನ ಕೈಲಿ ಅದ ನೀಗಂಗಿಲ್ಲ, ಜನಮದಾಗ ನೀಗಂಗಿಲ್ಲ.
ಈ ನಾಟಕ ಹುಡುಗೂರ,
ಎಲ್ಲಾರು ನಮ್ಮ ಅಣ್ಣ ತಮ್ಮರದಾರ ಅವ್ರು.
ನಿನ್ನ ಜೋಡಿ ಕಬಡ್ಡಿ ಆಡತಾರ. ನೀರೋಳ ಮರಿತಿಗರ ಏನೈತಿ ನಿನ್ನ ನಜರ ಜಾಕೀಲೆ ಇಟ್ಟುಗೋರ ಗಿಂಡಿ ಕನಲ ಅನತಾರ. ಈ ನಾಟಕ ಹುಡುಗೂರ ನಿನ್ನ ಜೋಡಿ ಕಬಡ್ಡಿ ಆಡತಾರ. ಲಾ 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 ಲಾ.